ನಮ್ಮ ಮನಸ್ಸಿಗೆ ಕಿರಿಕಿರಿ ಆದಾಗ, ಏನೋ ಒಂಥರ ದುಃಖ ಅನ್ನಿಸ್ದಾಗ, ಅಥವಾ ತುಂಬ ಬೇಜಾರಾದ ಯಾವುದೋ ಸಂಗತಿ ಆದಾಗ ಒಂದ್ ಎರಡು ಜನದ ಹತ್ರ ಹೇಳ್ಕೊಳ್ಳೋಣಪ್ಪ, ಅಥವಾ ನಮ್ಮವ್ರನ್ನ ಯಾರನ್ನಾದ್ರೂ ಮೀಟ್ ಮಾಡಿ ನಮ್ಮ ದುಃಖ ತೋಡ್ಕೊಳ್ಳೋಣ, ಕಮ್ಮಿ ಅಂತ ಅನ್ಸುತ್ತೆ ಅಂತ ನಮ್ಗೆಲ್ರಿಗೂ ಅನ್ಸುತ್ತೆ ಅಲ್ವಾ? Yes, this is the power of socialising and networking. ಸತ್ಸಂಗ ಅಥವಾ ಗುಂಪಿನಲ್ಲಿ ಧ್ಯಾನ ಮಾಡೋದು, ಸಾತ್ವಿಕವಾಗಿ ನಮ್ಮದೇ ಥರದ ಮನಸ್ಥಿತಿ ಇರೋರ ಜೊತೆ ಮನದಾಳದ ಮಾತುಗಳನ್ನ ಹಂಚ್ಕೊಳ್ಳೋದು, ಅಥವಾ ಯಾವುದಾದ್ರೂ ಒಂದು ಆಧ್ಯಾತ್ಮಿಕ ವಿಚಾರದ ಬಗ್ಗೆ ಎಲ್ಲರೂ ಜೊತೆಗೂಡಿ ಚಿಂತನೆ ಮಾಡೋದು ನಮ್ಮ ಮನಸ್ಸಿಗೆ ಎಷ್ಟೋ ಹದವನ್ನು ಕೊಡುತ್ತೆ. ಈ ಅನುಭವ ನಮ್ಗೆಲ್ಲರಿಗೂ, ಅದರಲ್ಲೂ ಭಾರತ ದೇಶದಲ್ಲಂತೂ ಆಧ್ಯಾತ್ಮಿಕವಾಗಿ ಸತ್ಸಂಗಗಳನ್ನು ಮಾಡುವ ಅನುಭವವನ್ನು ಪಡೆದಿರೋ ನಾವೆಲ್ಲರೂ ಇದನ್ನು ಅನುಭವಿಸಿರ್ತೀವಿ. ಇವತ್ತು ಈ ಥರ ಗ್ರೂಪ್ ಮೆಡಿಟೇಷನ್ ಅಥವಾ ಸಾಧನೆಯ ಮೂಲಕ ನಮ್ಮ ನ್ಯೂನತೆಗಳನ್ನ ಹೇಗೆ ಗೆಲ್ಬಹುದು ಅನ್ನುವಂಥ ಒಂದು ಸರಳವಾದ ವಿಚಾರವನ್ನ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಆತ್ಮೀಯರೇ, ಎಷ್ಟೋ ಸಾರಿ ನಮ್ಮ ದುಃಖವನ್ನ ಎಷ್ಟು ಹೇಳ್ಕೊಂಡ್ರೂ ಬೇರೆಯವ್ರ ಹತ್ರ ಕಮ್ಮಿ ಆಗ್ತಾ ಇಲ್ಲ ಅಂತ ಅನ್ಸುವಂತ ಸಂದಿಗ್ಧ ಪರಿಸ್ಥಿತಿಗೆ ಹೋಗೋ ನಾವು ಅದೇ ಗುಂಪಿನಲ್ಲೇನೆ ಒಂದು ಸಣ್ಣ ಸಾಧನೆಯ ಕ್ರಿಯೆಯನ್ನ ಮಾಡುವ ಪ್ರಯತ್ನವನ್ನ ಮಾಡಿದಾಗ ಮನಸ್ಸಿಗೆ ತುಂಬಾ ನಿರಾಳ ಆಗತ್ತೆ ಅನ್ನೋದನ್ನ ನಾವು ಕೆಲವ್ರ ಹತ್ರ ಕೇಳಿರ್ತೀವಿ ಅಥವಾ ಅನುಭವಿಸಿರ್ತೀವಿ. ಈ ಸತ್ಸಂಗ ಅಥವಾ ಗ್ರೂಪ್ ಸಾಧನ ಅಂತ ನಾವೇನ್ ಕರಿತೀವಿ, ಅದನ್ನ ಸುಲಭವಾಗಿ ನಾವು ಹೇಗೆ ಮಾಡಬಹುದು ಮತ್ತು ನಮ್ಮ ನ್ಯೂನತೆಗಳಿಂದ ಹೊರಗಡೆ ಬರೋಕೆ ಇದನ್ನ ಯಾವ ರೀತಿ ಬಳಸ್ಕೊಳ್ಬಹುದು ಅಂತ ತಿಳ್ಕೊಳ್ಳೋಣ. ನಾವು ಈ ಒಂದು ಗ್ರೂಪ್ ಸಾಧನೆಗೆ ಅಥವಾ ನೆಟ್ವರ್ಕಿಂಗ್ ಅಥವಾ ಸೋಷಲೈಸ್ ಆಗೋದ್ರ ಮೂಲಕ ನಮ್ಮ ಮನಸ್ಸನ್ನು ನಿರಾಳ ಮಾಡ್ಕೊಳ್ಳೋದಕ್ಕೆ ತುಂಬಾ ದೊಡ್ಡ ಗ್ಯಾದರಿಂಗ್ ಅಥವಾ ತುಂಬಾ ಜನ ಇರೋ ಗುಂಪಿಗೆ ಹೋಗಿ ಸೇರ್ಬೇಕು ಅಂತ ಏನೂ ಇಲ್ಲ. ನಮ್ಮ ಮನೇಲಿರೋ ಮೂರ್ನಾಲ್ಕು ಜನನೇ ಸೇರಿಸಿ ಎಲ್ಲರೂ ಅದೇ ಒಂದು ಶಾಂತತೆಯ ಮನಸ್ಥಿತಿಗೆ ಬರುವ ಸಣ್ಣ ಪ್ರಯತ್ನವನ್ನ ಮಾಡಿದ್ರೆ ಸಾಕು, ನಮ್ಮ ಮೆದುಳಿನಲ್ಲಿ ಸಾಕಷ್ಟು ಹೀಲಿಂಗ್ ಹಾರ್ಮೋನ್ಸ್ಗಳು, ಹ್ಯಾಪಿ ಹಾರ್ಮೋನ್ಸ್ ಮತ್ತು ನಮ್ಮ ನ್ಯೂರೋ ಪಾತ್ವೇಲೇನೆ ಎಷ್ಟೊಂದು ಬದಲಾವಣೆಗಳನ್ನ ನಾವು ನೋಡಬಹುದು ಅನ್ನೋದನ್ನ ರಿಸರ್ಚ್ ಸಾಕಷ್ಟು ಸತಿ ಪ್ರೂವ್ ಮಾಡಿದೆ. ಹೌದು, ಒಂದು ಸತ್ಸಂಗದಲ್ಲಿ ಕೂತಾಗ ಮೆದುಳಿನಲ್ಲಿ ಆಗುವಂತ ಸಕಾರಾತ್ಮಕ ಬದಲಾವಣೆಗಳು ಬೇರೆ ಯಾವುದೋ ಕ್ರಿಯೆಯಲ್ಲಿ ಆಗೋದು ನಿಜವಾಗ್ಲೂ ಸಂಶಯ ಇದೆ, ಅಷ್ಟು ಲಾಭಗಳಿದೆ ಅಂತ ಎಷ್ಟೋ ಬೇರೆ ದೇಶದ ಸಂಶೋಧಕರು ತಮ್ಮ ತಮ್ಮ ಪುಸ್ತಕಗಳಲ್ಲಿ ಬೇರೆ ಬೇರೆ ಸಂಗತಿಗಳಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸೊ ಯಾವ ಥರ ಮಾಡಬಹುದು ಮತ್ತು ಯಾವುದಕ್ಕೆಲ್ಲ ಮಾಡಬಹುದು? ಯಾವುದೇ ಸಮಸ್ಯೆಗೆ ನಾವು ಇದನ್ನ ಒಂದು ರಿಲ್ಯಾಕ್ಸೇಷನ್ ಥೆರಪಿ ಥರ ಅಥವಾ ನಮ್ಮ ಒಳಗಡೆ ಏನೋ ಆಘಾತ ಆಗಿ ಆ ದುಃಖದ ಪ್ರಭಾವದಿಂದ ಏನ್ ಸೈಡ್ ಎಫೆಕ್ಟ್ಸ್ ಆಗಿರುತ್ತೆ ಅದರಿಂದ ಹೊರಗಡೆ ಬರೋಕೆ ಒಂದು ಹ್ಯಾಪಿ ಗ್ಯಾದರಿಂಗ್ ತರ ಇದನ್ನು ಉಪಯೋಗಿಸ್ಕೊಳ್ಬಹುದು. ಇಲ್ಲಿ ನಾನು ಆಗ್ಲೇ ಹೇಳಿದಾಗೆ ನಾವು ತುಂಬಾ ಏನೋ ಓದ್ಕೊಂಡು ತಿಳ್ಕೊಂಡು ಆ ಸ್ಪಿರಿಚುವಲ್ ಸಾಧನೆಯಲ್ಲಿ ಇನ್ವಾಲ್ವ್ ಆಗಿದ್ರೇನೆ ಇದನ್ನ ಮಾಡ್ಬೇಕು ಅಂತ ಏನೂ ಇಲ್ಲ. ಎಲ್ಲರೂ ಜೊತೆಗೂಡಿ ಒಂದ್ 15 ನಿಮಿಷ ಡೀಪ್ ಬ್ರೀದಿಂಗ್ ಮಾಡೋಣ.
ಅಂತ ಅಂದ್ಕೊಂಡು ಒಂದು ಸರ್ಕಲಲ್ಲಿ ಕೂತ್ಕೊಂಡು ರಿಲ್ಯಾಕ್ಸ್ಡ್ ಆಗಿ ನಿಮ್ಮ ಕೈಗಳನ್ನು ಚಿನ್ಮುದ್ರೆಯಲ್ಲೋ ಅಥವಾ ಓಪನ್ ಆಗಿಟ್ಟು ತೊಡೆ ಮೇಲೆ ಆರಾಮಾಗಿ ಸುಖಾಸನ ಅಂದರೆ ಚಕ್ಲು ಬಕ್ಲು ಹಾಕ್ಕೊಂಡು ಕೆಳಗಡೆ ಕೂತ್ಕೊಂಡು ರಿಲ್ಯಾಕ್ಸ್ಡ್ ಆಗಿ ಒಂದು ರಿದಮಲ್ಲಿ ಡೀಪ್ ಬ್ರೀದಿಂಗ್ ಮಾಡೋ ಕ್ರಿಯೆಯನ್ನು ಮಾಡಬಹುದು. ಅಥವಾ ಓಂ ಚಾಂಟಿಂಗ್ ಮಾಡಬಹುದು. ತುಂಬ ಸುಲಭವಾಗಿ ಎಲ್ಲರೂ ಈಸಿಯಾಗಿ ಬೇಗ ಸ್ಪಿರಿಚುವಲಿ ಕನೆಕ್ಟ್ ಆಗುವಂಥ ಕ್ರಿಯೆ ಅದು. ಅದನ್ನು ಯಾರು ಬೇಕಾದರೂ ಆರಾಮಾಗಿ ಮಾಡಬಹುದು, ಇದಕ್ಕೇನು ರಿಸ್ಟ್ರಿಕ್ಷನ್ಸ್ ಇಲ್ಲ. ಬಟ್ ಒಂದು 10-15 ಸತಿ ಕಂಟಿನ್ಯೂಸ್ ಆಗಿ ಒಂದು ರಿದಮಲ್ಲಿ ಎಲ್ಲರೂ ಚಾಂಟ್ ಮಾಡಿದಾಗ ಅದರ ವೈಬ್ರೇಷನ್ ಯಾವ ಥರ ನಮ್ಮಲ್ಲಿ ಒಂದು ಪಾಸಿಟಿವಿಟಿಯನ್ನು ಕೊಡುತ್ತೆ ಅನ್ನೋದನ್ನು ಖಂಡಿತ ಎಕ್ಸ್ಪೀರಿಯನ್ಸ್ ಮಾಡೋದು ಒಂದು ರಿಯಲ್ ಅಮೇಝಿಂಗ್ ಎಕ್ಸ್ಪೀರಿಯನ್ಸ್ ಅದು. ಇನ್ನು ಎಲ್ಲರೂ ಗ್ರೂಪಲ್ಲಿ ಸೇರಿ ಯಾವುದಾದ್ರೂ ಒಂದು ನಿರ್ದಿಷ್ಟವಾದ ನಕಾರಾತ್ಮಕ ಭಾವನೆಯನ್ನು ಚೂಸ್ ಮಾಡ್ಕೊಳ್ಳಿ. ನಾವೆಲ್ಲರೂ ಇವತ್ತು ಭಯದ ಮೇಲೆ ವರ್ಕ್ ಮಾಡೋಣ, ನಾವೆಲ್ಲರೂ ಗುಂಪಲ್ಲಿದ್ದೀವಲ್ಲ, ನಾವೆಲ್ಲರೂ ನಮ್ಮ ನಮ್ಮ ಭಯ ಬೇರೆ ಬೇರೆ ಕಾರಣಗಳಿಂದ ಇಷ್ಟು ವರ್ಷಗಳಲ್ಲಿ ಅಕ್ಯುಮುಲೇಟ್ ಮಾಡಿರುವಂತಹ ಆಂಗ್ಸೈಟಿ ಇರಬಹುದು, ಉದ್ವೇಗ ಇರಬಹುದು, ಅಥವಾ ಒಂದು normal fear which we all experience ಅಲ್ವಾ, ಅದನ್ನ ರಿಲೀಸ್ ಮಾಡ್ತಾ ಇದ್ದೀವಿ ಅನ್ನೋ ಭಾವನೆಯಲ್ಲಿ ಕೂತು ಸಂಪೂರ್ಣವಾಗಿ ನಮ್ಮ ದೇಹದಿಂದ ಅದನ್ನ ನಾವೆಲ್ಲರೂ ಸಾಮೂಹಿಕವಾಗಿ ಹೊರಗಡೆ ಹಾಕ್ತಾ ಇದ್ದೀವಿ ಅನ್ನೋ ಒಂದು ಸಂಕಲ್ಪದಲ್ಲಿ ಕೂತರೂ ಸಾಕು, ಎಷ್ಟೋ ಬದಲಾವಣೆ ಆ ನಕಾರಾತ್ಮಕ ವಿಚಾರದಲ್ಲಿ ನಮ್ಗಾಗತ್ತೆ. ಆ್ಯಂಡ್ ಅಫ್ಕೋರ್ಸ್ ಒಂದು ಸತ್ಸಂಗದಲ್ಲಿ ಸಿಗುವಂಥ ಆನಂದ ಇದೆಯಲ್ಲ, ಅದನ್ನ ನಾವು ಬೇರೆ ಯಾರಿಗಾದ್ರೂ ಹೇಳ್ಕೊಂಡ್ರೆ ಕಮ್ಮಿ ಅಲ್ಲ, ಜಾಸ್ತಿ ಆಗುತ್ತೆ ಅನ್ನೋ ನೀಟಲ್ಲಿ ನೋಡಬಹುದು. ಯಾಕಂದ್ರೆ ಬೇರೆ ಯಾವುದೇ ಸಂಪಾದನೆ ಬೇರೆಯವ್ರಿಗೆ ಹೇಳ್ಕೊಳ್ಳೋಕೆ ನಮ್ಗೊಂಥರ ಅನ್ಸುತ್ತೆ, ಬಟ್ ಆಧ್ಯಾತ್ಮಿಕ ಸಂತೋಷ ಇದೆಯಲ್ಲ ಅದನ್ನ 10 ಜನ ಹತ್ರ ಹೇಳ್ಕೊಂಡಷ್ಟು ಖುಷಿ ಆಗತ್ತೆ. ಏನಂತೀರಾ? ಈ ಥರದ ರಿಲ್ಯಾಕ್ಸ್ಡ್ ಮೋಡಲ್ಲಿ ಇನ್ನೂ ಸಾಕಷ್ಟು ಬೇರೆ ಬೇರೆ ಕ್ರಿಯೆಗಳನ್ನ ಮಾಡಬಹುದು. ಫಾರ್ ಎಕ್ಸಾಂಪಲ್, ಒಂದು ಫಾಲೋ ಅಪ್ ಪಾರ್ಟ್ನರ್ ಥರ ನೀವು ಆ ಗ್ರೂಪಲ್ಲಿ ಇರೋರ್ನ ಟೈಪ್ ಮಾಡ್ಕೊಳ್ಬೋದು. ಅಂದ್ರೆ ನಾನು ಈ ತಿಂಗಳು ಪೂರ್ತಿ ಯೋಗ ಮಾಡಬೇಕು ಅಂತಿದ್ದೀನಿ, ಒಂದು ಈಗೆಲ್ಲ ಎಷ್ಟು ಈಸಿಯಾಗಿ ಸೋಷಿಯಲ್ ಮೀಡಿಯಾನ ಅಥವಾ ನಾವು ನಮ್ಮ ಫೋನ್ಗಳನ್ನು ಯೂಸ್ ಮಾಡ್ಕೊಳ್ಬಹುದು, ಒಂದು ವಾಟ್ಸ್ಆ್ಯಪನ್ನು ಯೂಸ್ ಮಾಡಬಹುದು. ನಾನು ಪ್ರತಿದಿನ ನಿನ್ಗೆ ಅಟೆಂಡೆನ್ಸ್ ಹಾಕ್ತೀನಿ, ನಾನು ಯೋಗ ಕಂಪ್ಲೀಟ್ ಮಾಡಿರೋದು. ಸೊ ಆಗಲಿಲ್ಲ ಅಂದರೆ ಅವ್ರು ಅದಕ್ಕೆ ಯಾಕೆ ಇವತ್ತು ಏನಾಯಿತು, ಮತ್ತೆ ಮೊದಲಿಂದ ಶುರು ಮಾಡು, ಪರವಾಗಿಲ್ಲ, ಈ ಥರ ಒಂದು ಎನ್ಕರೇಜ್ಮೆಂಟ್ ಕೊಡ್ತಾರೆ. ಆ್ಯಂಡ್ ಇದೊಂದು simple step. In fact habit ಬಿಲ್ಡಿಂಗಲ್ಲಿ ಇದು ತುಂಬ ಮುಖ್ಯವಾದ ಒಂದು ಫಾಲೋಅಪ್ ಮೆಥಡ್ ಇದು. ಏನು, ನಾವು ಯಾರಿಗಾದ್ರೂ ಒಂದು ಫಾಲೋಅಪ್ಪಿಗೆ ಒಂದು ಟ್ಯೂನ್ ಮಾಡ್ಕೊಳ್ಳೋದು, ಒಂದು ಪಾರ್ಟ್ನರ್ನ ನೀವು ವಿಚಾರಿಸಿ, ನೀವು ಪ್ರತಿದಿನ ಮಾಡ್ತಾ ಇದ್ದೀನ ಅಂತ ಕೇಳಿ, ಅಥವಾ ನಾನು ನಿಮಗೆ ಆನ್ಸರಬಲ್ ಇದ್ದೀನಿ ಅಂತ. ಸೊ ಯಾವಾಗ ನಾವು ಈ ಥರ ಒಂದು ನೆಟ್ವರ್ಕನ್ನು ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ ಬಿಲ್ಡಪ್ ಮಾಡ್ತೀವೋ ಆಗ ತುಂಬ ಕಮ್ಮಿ ಸಮಯದಲ್ಲಿ ಮಹತ್ತರವಾದ ಬದಲಾವಣೆಯನ್ನು ಕಾಣೋಕ್ಕೆ ಸಾಧ್ಯ ಇದೆ. ಆದರೆ ಒಂದೇ ಒಂದು ಪ್ರಿಕಾಷನ್ ಏನು ಅಂದರೆ, ಮತ್ತೆ ಇದು ಯಾವುದೋ ಒಂದು ಗಾಸಿಪ್ ಗ್ರೂಪ್ ಆಗೋ, ಜಡ್ಜ್ ಮಾಡೋ ಗ್ರೂಪ್ ಆಗೋ, ಅಥವಾ ಒಬ್ರನ್ನೊಬ್ರು ಕೆಳಗೆ ನೋಡುವಂತಹ ಒಂದು ಗ್ರೂಪ್ ಆಗೋ ಕನ್ವರ್ಟ್ ಆಗಬಾರ್ದು, ಅಥವಾ ನಾನು ಇವ್ರಿಗಿಂತ ಬೆಟರ್ ಮಾಡ್ತಾ ಇದ್ದೀನಿ ಅನ್ನೋ ಈಗೋ ರೈಡ್ ಆಗಬಾರ್ದು ಅಷ್ಟೆ. ಸೊ ನಿಮ್ಮ ಸುತ್ತಮುತ್ತ ಇರೋ ಜನರಲ್ಲೇನೆ, ನಿಮ್ಮ ಮನೇಲಿರೋರನ್ನೇ ಸೇರಿಸ್ಕೊಂಡು ಒಂದು ಸ್ಮಾಲ್ ಗ್ಯಾದರಿಂಗ್ ಥರ ಮಾಡಿ ನಿಮ್ಮ ಫೀಲಿಂಗ್ಸ್, ನೆಗೆಟಿವ್ ಫೀಲಿಂಗ್ಸ್ ಇರ್ಬೋದು, ನೆಗೆಟಿವ್ ಒಂದು ಸೆನ್ಸೇಷನ್ ಇರ್ಬೋದು, ರಿಲೀಸ್ ಮಾಡೋಕ್ಕೆ ತುಂಬ ಚೆನ್ನಾಗಿ ಯೂಸ್ ಮಾಡ್ಬೋದು. ಟ್ರೈ ಮಾಡ್ತೀರಾ ಅಲ್ವಾ? ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.